ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube channel ಇಂದ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು, ಎಲ್ಲರಿಗೂ ಒಳಿತಾಗ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಏನಪ್ಪಾ, Mysore University P G admission ಬಗ್ಗೆ ಈಗಾಗಲೇ ಸುಮಾರು ವಿಡಿಯೋಗಳಿಂದ ಮಾತಾಡ್ಕೊಂಡು ಬರ್ತಾ ಇದ್ದೀರಿ. ನೀವು ಕೂಡ ಸಿ ಇ ಟಿ Result ಬಂದಿದೆ, ಸುಮಾರು ಪ್ರಶ್ನೆಗಳು ಕೇಳ್ತಾ ಇದ್ದೀರಾ, ಆಯ್ತಾ? ಪ್ರಶ್ನೆ ಉತ್ತರಗಳನ್ನ ಕೊಡೋಕೆ ಬಿಡುವಾಗ್ತಾ ಇಲ್ಲ, ಪ್ರಶ್ನೆ ಉತ್ತರ ಕೊಡ್ತೀನಿ, ತೊಂದರೆ ಇಲ್ಲ, ಆಯ್ತಾ? ಆದ್ರೆ ಮುಂದೆ ಏನು, ಸಿ ಇ ಟಿ ಮುಗೀತು, ಸೀಟ್ ಸಿಕ್ಬಿಡ್ತಾ ಅಂದ್ರೆ ನಿಜವಾದ ಆಟ ಇವಾಗಿಂದ ಪ್ರಾರಂಭ ಆಗೋದು. ಅದರಿಂದ ಏನೇನಿರುತ್ತೆ ಪ್ರೊಸೀಜರ್ ಅಂತ ತಿಳಿಸೋಕೋಸ್ಕರ calendar of event University of Mysore ಅವರೇ ಬಿಟ್ಟಿದ್ದಾರೆ. ಬಹುತೇಕ ಅದೇ ತರ ನಡ್ಕೋತಾ ಇದ್ದಾರೆ. ಆದ್ರಿಂದ ಏನೇನ್ ಆಗ್ಬಹುದು, ಏನೇನ್ ರೆಡಿ ಆಗ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಆಯ್ತು? ನಿಮ್ಗೆ ಈಗಾಗಲೇ ಗೊತ್ತು, ಏಳನೇ ಎಂಟನೇ ತಾರೀಕು ಕಳೆದ ತಿಂಗಳು ಅಪ್ಲಿಕೇಶನ್ ಓಪನ್ ಆಗಿತ್ತು, ಆಮೇಲೆ ಕ್ಲೋಸ್ ಆಗಿತ್ತು ಇಪ್ಪತ್ತೇಳನೇ ತಾರೀಕು. ಅದಾದ್ಮೇಲೆ ಒಂದರಿಂದ ಮೂರನೇ ತಾರೀಕು ತನಕ ಎಕ್ಸಾಮ್ ನಡೆದಿತ್ತು, ಆಯ್ತಾ? ಆಮೇಲೆ ಏನಾಗುತ್ತಪ್ಪ ಅಂತ ಹೇಳಿದಾರೆ, ಈಗ ನಿಮ್ಮ ಸಿ ಇ ಟಿ Result ಬಂದಾದ್ಮೇಲೆ online filling submission of application for admission P G program ಅಂದ್ರೆ ಸೆಕೆಂಡ್ ರೌಂಡ್. ಅಂದ್ರೆ ನೀವು ಎಲ್ಲಾ ಡೀಟೇಲ್ಸ್ ಇಲ್ಲಿವರೆಗೂ ಅಪ್ಲೋಡ್ ಮಾಡಿಲ್ಲ, ನಿಜವಾದ ಎಲ್ಲಾ details, R sem marks card, income certificate, S S L C marks card, P U C marks card ಎಲ್ಲಾನು ಅಪ್ಲೋಡ್ ಮಾಡೋ ಟೈಮ್ ಯಾವಾಗಪ್ಪ ಅಂದ್ರೆ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಎಂಟು. ನೆನಪಿರ್ಲಿ, ಕೇವಲ ಒಂಬತ್ತರಿಂದ ಹತ್ತು ದಿನ ಅಷ್ಟೇ, ಆಯ್ತಾ? ಅದರಲ್ಲೂ ಸರ್ವರ್ ಬ್ಯುಸಿ ಇರುತ್ತೆ ನೋಡಿ, ಜೋಪಾನವಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇದು ಸ ನೀವು ಎಲ್ಲ ಡಾಕ್ಯುಮೆಂಟ್ ಇದ್ರಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಓಪನ್ ಆದ ತಕ್ಷಣ ನಾನು ಹೇಳ್ತೀನಿ ಹೆಂಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ನೀವು ಎಲ್ಲ ಕಾಲೇಜೆಲ್ಲ ಸೆಲೆಕ್ಷನ್ ಮಾಡಬೇಕಾಗುತ್ತೆ, ಅದನ್ನು ಹೇಳ್ಕೊಡ್ತೀನಿ, ಆಯ್ತಾ? ಅದಾದ್ಮೇಲೆ ಏನಾಗುತ್ತಪ್ಪ ಅಂದ್ರೆ verification and correction to be completed by the department before. ಇದಕ್ಕೆ ನಿಮಗೂ ಏನು ಸಂಬಂಧ ಇಲ್ಲ. ಇಪ್ಪತ್ತೈದನೇ ತಾರೀಕೊಳಗೆ ಅವರು ವೆರಿಫಿಕೇಶನ್ ಮಾಡಿ ಸೀಟ್ ಎಲ್ಲ ಅಲಾಟ್ಮೆಂಟ್ ಮಾಡ್ತಾರೆ, ನೀವು ಅಪ್ಲಿಕೇಶನ್ ಹಾಕ್ಬೇಕಷ್ಟೇ. ಅದಾದ್ಮೇಲೆ ಡಿವೈಡ್ ಆಗುತ್ತೆ ಸ್ಕೀಮ್ ಎ ಅಂತ. ಸ್ಕೀಮ್ ಎ ಫಸ್ಟ್ ನಡೆಯುತ್ತೆ. ಸ್ಕೀಮ್ ಎ ಅಂದ್ರೆ ಗೌರ್ಮೆಂಟ್ ಸ್ಕೀಮ್, ಸ್ಕೀಮ್ ಬಿ ಅಂದ್ರೆ ಪ್ರೈವೇಟ್ ಸೀಟ್ ಅಂದ್ರೆ ಡೊನೇಷನ್ ಸೀಟ್. ಸ್ಕೀಮ್ ಎ ಏನಾಗುತ್ತಪ್ಪ ಅಂದ್ರೆ announcement of consolidate merit list, ಆಯ್ತಾ? ಇಪ್ಪತ್ತೊಂಬತ್ತು ಹಿಂದಿನ ದಿನ ಕನ್ಸಾಲಿಡೇಟ್ ಲಿಸ್ಟ್ ಅಂತ ಬಿಡ್ತಾರೆ. ಅಂದ್ರೆ ಟೋಟಲ್ಲು ಏನೇನ ಎಷ್ಟೆಷ್ಟು ಜನ ಇದ್ದಾರೆ ಅಂತ ಒಂದು ಲಿಸ್ಟ್ ಬಿಟ್ಬಿಡ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ, ಪರವಾಗಿಲ್ಲ. ಆದ್ರೆ ನಿಜವಾದ ಮೆರಿಟ್ ಲಿಸ್ಟ್ ಬಿಡೋದು announcement of scheme A selection list ನ ಬಿಡೋದು ಮೂವತ್ತನೇ ತಾರೀಕು ಬಿಡ್ತಾರೆ. ಯಾವ್ಯಾವ ಕಾಲೇಜ್ ಸಿಕ್ಕಿದೆ ಅಂತ ನೀವು ಅನ್ಕೊಂಡಿರೋ ಕಾಲೇಜ್ ಬಹುತೇಕ ಜನ ಸಿಕ್ಕಿದ್ರೆ, ಇನ್ ಕೆಲವರು ನೀವು ಅನ್ಕೊಳ್ದೇ ಇರೋ ಕಾಲೇಜ್ ಸಿಗುತ್ತೆ. ಅದು ಹೇಗೆ ಮೆರಿಟ್ ಅನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತೀನಿ. ಅಡ್ಮಿಷನ್ ಫಾರ್ ಸ್ಕೀಮ್ ಎ ಯಾವತ್ತಪ್ಪ ಅಂದ್ರೆ ಮೂವತ್ತನೇ ತಾರೀಕಿಂದ ಒಂದನೇ ತಾರೀಕು, ನೆನ್ಪಿಟ್ಕೊಳ್ಳಿ. ಮೂವತ್ತರಿಂದ ಒಂದು ಅಂದ್ರೆ ಬರೀ ಎರಡರಿಂದ ಮೂರು ದಿನ ಅಷ್ಟೇ, ಮೂರೇ ದಿನ, ಆಯ್ತಾ? ಆಗಸ್ಟ್ ಅಲ್ಲಿ ಮೂವತ್ತೊಂದು ಇದ್ರೆ ಮೂರು ದಿನ, ಇಲ್ಲ ಎರಡೇ ದಿನ, ಆಯ್ತಾ? ಜನವರಿ, February, March, April, May, June, July, August ಕೂಡ ಮೂವತ್ತೊಂದು ದಿನ ಇರೋದ್ರಿಂದ ನಿಮ್ಗೆ ಏನು ಮೂರು ದಿನ ಅಷ್ಟೇ ಟೈಮ್ ಸಿಗೋದು. ನೀವು ಮೂರು ದಿನದೊಳಗೆ ಆಗಲಿಲ್ಲ ಅಂದರೆ ನಿಮ್ಮ ಅಡ್ಮಿಷನ್ ಕ್ಯಾನ್ಸಲ್ ಆಗುತ್ತೆ, ನೆನಪಿಟ್ಕೊಳ್ಳಿ. ಕ್ಯಾಶನ್ನು ಅಲೋ ಮಾಡಲ್ಲ, ಪೇಯಲ್ಲಿ ಅಮೌಂಟ್ ಹಾಕೊಂಡು ಬರಬೇಕು. ಅದಾದ್ಮೇಲೆ ಸ್ಪೆಷಲ್ ಕ್ಯಾಟಗರಿ ಯಾವತ್ತಪ್ಪ ಅಂದ್ರೆ ಎರಡನೇ ತಾರೀಕು N S S, N C C, sports, cultural certificate ಎಲ್ಲ ರೆಡಿ ಮಾಡ್ಕೊಂಡಿರಿ. ಇದರಲ್ಲೆಲ್ಲ ಜಸ್ಟ್ ಅಲ್ಲಿ ಮಿಸ್ ಆಯಿತು ಅಂದ್ರೆ ಇದ್ರಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ, ಆಯ್ತಾ? ಆದರೆ ನೀವು ತುಂಬಾ ಜಾಸ್ತಿ ಸರ್ಟಿಫಿಕೇಟ್ಗಳನ್ನ ಮಾಡಿರ್ಬೇಕು, ಆಯ್ತಾ? ಅದಾದ್ಮೇಲೆ ಕ್ಯಾಶುವಲ್ ರೌಂಡ್ ಅಂತ ಇರುತ್ತೆ. ಕ್ಯಾಶುವಲ್ ರೌಂಡ್ ಏನಪ್ಪಾ ಅಂದ್ರೆ ಸ್ಕೀಮ್ ಎಲಿ ಇವೆಲ್ಲ ಆಗಿ ಸೀಟ್ಗಳು ಉಳ್ಕೊಂಡ್ಬಿಟ್ಟಿರುತ್ತೆ, ಸ್ಕೀಮ್ ಎ ಸೀಟ್ಗಳು, ಆಯ್ತಾ? ಅವಾಗ ಕರೀತಾರೆ ಕ್ಯಾಶುವಲ್ ರೌಂಡ್ ಬನ್ನಿ ಅಂತ. ಅವಾಗ ಬೆಳಿಗ್ಗೆನೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಕಾಲೇಜ್ ಹತ್ರ ಹೋಗಿ ನೀವು ನನಗೆ ಜಸ್ಟ್ ಅಲ್ಲಿ ಮಿಸ್ ಆಯ್ತು ಅಂತ ಇರ್ತೀರಲ್ಲ, ಅವ್ರಿಗೆ ಇಲ್ಲಿ ಕ್ಯಾಶುವಲ್ ರೌಂಡ್ ಅಲ್ಲಿ ಸಿಗುತ್ತೆ, ಆಯ್ತಾ? ಅಲ್ಲಿ ಬೆಳಿಗ್ಗೆನೆ ಹೋಗಿ ಕೊಟ್ರೆ ಅವರು ಸಂಜೆ ಒಳಗೆ ನಿಮ್ಗೆ ಹೇಳಿ ಅವತ್ತೇ ಅಡ್ಮಿಷನ್ ಕೂಡ ಮಾಡ್ಕೊಂಡ್ಬಿಡ್ತಾರೆ. ರಿಪೋರ್ಟಿಂಗ್ ಅವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ ಇಲ್ಲೇ ಮೆನ್ಷನ್ ಮಾಡಿದಾರೆ ನೋಡಿ. ಹತ್ತು ಗಂಟೆಗೆ ನೀವು ಅಲ್ಲಿ ಇರಬೇಕು. ಯಾವ್ಯಾವ ಕಾಲೇಜಲ್ಲಿ ಇರುತ್ತೋ ಅಲ್ಲಿ ಹೋಗಿ ನೀವು ನಿಮ್ಮ ಕ್ಯಾಶುವಲ್ ರೌಂಡು ಕೊಡಬೇಕು. ಎಲ್ಲಿ ಸೀಟ್ಗಳು ಎ ಸ್ಕೀಮಲ್ಲಿ ಮಿಕ್ಕಿರುತ್ತೋ ಅಲ್ಲಿ ಮಾತ್ರ ಕ್ಯಾಶುವಲ್ ರೌಂಡ್ ಮಾಡ್ತಾರೆ, ಮಿಕ್ಕಿಲ್ದೇ ಇದ್ರೆ ಕ್ಯಾಶುವಲ್ ರೌಂಡ್ ಮಾಡಲ್ಲ, ಆಯ್ತಾ? ಅಡ್ಮಿಷನ್ ಮೂರರಿಂದ ಆರು ಅಂತ ಹೇಳಿದ್ದಾರೆ. ಮೂರರಿಂದ ಆರರೊಳಗೆ ಅವತ್ತಿಂದನೇ ಶುರು ಆಗುತ್ತೆ. ಮೂರು, ನಾಲ್ಕು, ಐದು, ಆರು ನೀವು ಅಡ್ಮಿಷನ್ ಆಗಬಹುದು ಅಂತ ಹೇಳಿದ್ದಾರೆ. ಇಷ್ಟು ಸ್ಕೀಮ್ ಎ ಇದು. ಸ್ಕೀಮ್ ಎಲಿ ಫಸ್ಟ್ ರೌಂಡ್ ಇರುತ್ತೆ, ಮಾಮೂಲಿ ರೌಂಡ್. ಮಾಮೂಲಿ ರೌಂಡ್ ಆದ್ಮೇಲೆ ಸ್ಪೆಷಲ್ ಕೋಟಾ, ಸ್ಪೆಷಲ್ ಕೋಟಾ ಆದ್ಮೇಲೆ ಕ್ಯಾಶುವಲ್ ರೌಂಡ್ ಈ ಸಲ, ಆಯ್ತಾ? ಮುಗಿತಾ. ಅದಾದ್ಮೇಲೆ ಬಿ ಸ್ಕೀಮ್. ಬಿ ಸ್ಕೀಮ್ ಅಲ್ಲಿ ನೆನಪಿರ್ಲಿ, ಅದರ್ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ಅಂತಿರಲ್ಲ. ಅದಾದ್ಮೇಲೆ ನಿಮ್ಮ ಯಾವುದೇ P G C T marks ಲೆಕ್ಕಕ್ಕೆ ಬರಲ್ಲ. ಬಿ ಸ್ಕೀಮಲ್ಲಿ ಏನಿದ್ರು ಯು ಜಿ ಮಾರ್ಕ್ಸ್ ಬರುತ್ತೆ, ಬಟ್ ಸಿ ಟಿ ಬರ್ದಿದ್ರು ಒಳ್ಳೇದು. ಸರಿ, ಬಿ ಸ್ಕೀಮಲ್ಲಿ ಏನಪ್ಪ, ಬಿ ಸ್ಕೀಮ್ ಯಾವತ್ತು ಶುರು ಆಗುತ್ತೆ ಅಂತ ನೋಡೋದಾದ್ರೆ ನೀವು ಬಿ ಸ್ಕೀಮ್ ಕೂಡ ಡೈರೆಕ್ಟ್ ಕ್ಯಾಶುವಲ್ ರೌಂಡ್ ಅಷ್ಟೇ. ಅದು B scheme casual round two ಅಂತ ಅಷ್ಟೇ. ಅದು ಡೈರೆಕ್ಟ್ ತಗೊಂಡೋಗಿ ನಿಮ್ಮ ಅಪ್ಲಿಕೇಶನ್ ಹತ್ತು ಗಂಟೆ ಒಳಗೆ ನಿಮ್ ನಿಮ್ಮ ಕಾಲೇಜಿಗೆ ಸಬ್ಮಿಷನ್ ಮಾಡಿದ್ರೆ ಹನ್ನೆರಡು ಹನ್ನೆರಡುವರೆ ಗಂಟೆ ಟೈಮ್ ಇರುತ್ತೆ. ಎಂಟನೇ ತಾರೀಕು ಎಂಟನೇ ತಾರೀಕು ಸೆಪ್ಟೆಂಬರ್ ಎಂಟನೇ ತಾರೀಕು ಬಿ ಸ್ಕೀಮ್ ನಡೆಯುತ್ತೆ. ಅವತ್ತು ಹೋದ್ರೆ ಅವತ್ತಿಂದನೇ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ, ಹತ್ರ ತನಕ ನಡೆಯುತ್ತೆ. ಇದು ಏನು can calendar of event ಅರ್ಥ ಆಯ್ತು ಅನ್ಕೋತೀನಿ. ಎ ಸ್ಕೀಮ್ ಎ ಸ್ಕೀಮಲ್ಲಿ ಫಸ್ಟ್ ರೌಂಡ್ ಅಂತ ಇರುತ್ತೆ. ಫಸ್ಟ್ ರೌಂಡ್ ಆದಮೇಲೆ ಸ್ಪೆಷಲ್ ಕೋಟ ಇರುತ್ತೆ, ಅದಾದ್ಮೇಲೆ ಕ್ಯಾಶುವಲ್ ರೌಂಡ್ ಇರುತ್ತೆ. ಅದು ಮುಕ್ತಾಯ ಆದಮೇಲೆ ಬಿ ಸ್ಕೀಮ್. ಬಿ ಸ್ಕೀಮಲ್ಲಿ ಒಂದೇ ರೌಂಡ್ ಕ್ಯಾಶುವಲ್ ರೌಂಡ್ ಅಷ್ಟೇ. ಎ ಸ್ಕೀಮ್ಗೂ ಬಿ ಸ್ಕೀಮ್ಗೂ ಏನಪ್ಪ ವ್ಯತ್ಯಾಸ ಅಂದರೆ ಗೌರ್ಮೆಂಟ್ ಸೀಟ್, ಡೊನೇಷನ್ ಸೀಟ್ ಅಷ್ಟೇ. ಫೀಸ್ ಒಂದು ಸ್ವಲ್ಪ ವ್ಯತ್ಯಾಸ. ಒಟ್ಟಿಗೆ ಕೂತ್ಕೊಂಡು ಓದ್ತಿರೋ ಏನಿಲ್ಲ. ಇನ್ನೂ ತುಂಬ ವಿಡಿಯೋಗಳು ಮಾಡೋದಿದೆ. ಕಾಲೇಜ್ ಸೆಲೆಕ್ಷನ್ ಹೇಗೆ ಮಾಡಬೇಕು, ಡಾಕ್ಯುಮೆಂಟ್ ಹೇಗೆ ತರಬೇಕು, ಎಲ್ಲ ವಿಡಿಯೋಗಳನ್ನು ಇವತ್ತು ನಾಳೆಲೇ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಇವತ್ತು ಭಾನುವಾರದೊಳಗೆ ಪ್ರತಿ ಒಂದು ಒಂದು ನಾಲ್ಕೈದು ವಿಡಿಯೋ ಬರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ಆದರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹುಷಾರು, ಕಳ್ಸರಿ ತಪ್ಪು ಮಾಡ್ದಂಗೆ ಮಾಡಿಬಿಡಿ, ಆಯಿತಾ? ಎಲ್ರಿಗೂ thank you.